ಸಾವಿರದ ಏಳ್ನೂರ ಎಂಬತ್ತೆರಡನೇ ಇಸ್ವಿ ಹದಿನೈದನೇ ತಾರೀಕು ಮೇ ತಿಂಗಳು, ಇದೇ ದಿನ ಕರ್ನಾಟಕದ ಗಂಡು ದೊರೆ ರಾಜ ವೀರ ಮದಕರಿ ನಾಯಕರು ನಮ್ಮನ್ನು ಅಗಲಿದ್ದು. ಬಹಳ ಮೋಸದಿಂದ ಕೊಂದು ಬಿಟ್ಟರು ಮದಕರಿ ನಾಯಕರನ್ನು. ಯಾರು? ಇದೇ ಹೈದರಾಲಿ, ಟಿಪ್ಪು ಸುಲ್ತಾನ್ ಮೈಸೂರು ಆಳ್ವಿಕೆ ಮಾಡ್ತಿದ್ದವರು. ಅದಕ್ಕೆ ಕಾರಣ ಮದಕರಿ ನಾಯಕರನ್ನ ಕಂಡರೆ ಅವರಿಗೆ ಅಷ್ಟು ಭಯ ಇತ್ತು. ಮದಕರಿ ನಾಯಕರನ್ನು ಶ್ರೀರಂಗಪಟ್ಟಣದಲ್ಲಿ ಬಂಧನದಲ್ಲಿಟ್ಟಿದ್ದರು. ಬಂಧನದಲ್ಲಿದ್ದರೂ ಸಹ ಬೋನಿನೊಳಗಡೆ ಇರುವ ಹೆಬ್ಬುಲಿಯಂತೆ ಅವರೆಲ್ಲಿ ಹೊರಗೆ ಬಂದ್ಬಿಡ್ತಾರೋ ಅಂತ ಅದನ್ನು ನೆನೆಸಿಕೊಂಡ್ರೆ ಅಲ್ಲಿದ್ದವ್ರಿಗೆಲ್ಲ ಭಯ ಆಗ್ತಿತ್ತು, ಬೆವರಿಳಿತಾ ಇತ್ತು. ಮೊದಲನೇ ಆ್ಯಂಗ್ಲೋ ಮೈಸೂರು ಯುದ್ಧ ಹೈದರಾಲಿ ಗೆದ್ದಿದ್ದ. ಆದರೆ ಎರಡನೇ ಆ್ಯಂಗ್ಲೋ ಮೈಸೂರು ಯುದ್ಧ ಪ್ರಾರಂಭ ಆಗೋ ಮುನ್ಸೂಚನೆ ಇತ್ತು. ಹೈದರ್ ಮತ್ತು ಟಿಪ್ಪುವಿಗೆ ಒಳಗೊಳಗೆ ಭಯವೂ ಆಗ್ತಾಯಿತ್ತು. ಅದೇನಪ್ಪ ಅಂದರೆ ಮದಕರಿ ನಾಯಕರಿಗಿದ್ದಂಥ ಜನಪ್ರಿಯತೆ. ನಾಯಕರ ಮಗ, ತಮ್ಮ ಇವರಿಬ್ಬರನ್ನು ಕಬಾಳದುರ್ಗದಲ್ಲಿ ಕೂಡು ಹಾಕಿದ್ದಲ್ಲದೆ ಯಾರಿಗೂ ತಿಳಿಯದ ಹಾಗೆ ಅವರನ್ನು ನೇಣಿಗೆ ಹಾಕಿ ಕೊಂದುಬಿಟ್ರು ಮೋಸದಿಂದ. ಇಷ್ಟೆಲ್ಲ ಆದರೂ ವಿಷಯ ತಿಳಿದೇ ಇರುತ್ತಾ? ಜನ ಎಲ್ಲಿ ಮತ್ತೆ ದಂಗೆ ಏಳ್ಬೋದು, ಒಳಗೊಳಗೆ ಏನಾದರೂ ಪ್ರಾರಂಭ ಆಗ್ಬೋದು ಅಂತ ಒಂದು ಭಯ ಇತ್ತು ಹೈದರಾಲಿಗೂ ಟಿಪ್ಪುಗೂ. ಮದಕರಿ ನಾಯಕರೇನಾದರೂ ಮತ್ತೊಮ್ಮೆ ಏನಾದರೂ ಚಿಗುರಿದರೆ, ಇಲ್ಲಿಂದ ತಪ್ಪಿಸಿಕೊಂಡ್ರೆ ಎಂಬ ಭೀತಿಯಲ್ಲೇ ಜೀವನ ಕಳೀತಾಯಿದ್ರು. ಮತ್ತೊಂದೆಡೆ ಬ್ರಿಟಿಷರು ತಾವು ಮಾಡಿದ ತಪ್ಪುಗಳಿಗೆ ಅವರಿಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ. ಹೀಗಾಗಿ ಹೈದರಾಲಿ ಮತ್ತು ಟಿಪ್ಪು ತಮ್ಮ ಜೀವನದ ಮಹಾ ತಪ್ಪು, ಘೋರ ಪಾಪವನ್ನು ಮಾಡಿಬಿಟ್ರು. ಈ ದಿನ ತಿನ್ನುವ ಅನ್ನಕ್ಕೆ ವಿಷವನ್ನು ಬೆರೆಸಿ ಮದಕರಿ ನಾಯಕರನ್ನು ಕೊಂದುಬಿಟ್ರು. ಈ ಮೋಸದ ಶಾಪ ಇದೆಯಲ್ಲ, ಅವರನ್ನು ತಟ್ಟದೆ ಬಿಡಲಿಲ್ಲ. ಇದಾದ ನಂತರ ಶ್ರೀರಂಗಪಟ್ಟಣ ಕಂಡಿದ್ದೆಲ್ಲ ಬರೀ ಸೋಲೆ, ಸಾವು ನೋವುಗಳೇ. ಜನ ಟಿಪ್ಪುವನ್ನು ಮಹಾವೀರನಂತೆ ಬಿಂಬಿಸೋದಕ್ಕೆ ಪ್ರಯತ್ನಿಸ್ತಿದ್ದಾರೆ, ರಾಜಕೀಯ ನಡೀತಾ ಇದೆ. ಅದೇ ರಾಜ ಮದಕರಿ ವೀರನಾಯಕರೇನಾದರೂ ಇದ್ದಿದ್ದರೆ ಬರೀ ಮೈಸೂರು ರಾಜ್ಯ ಅಲ್ಲ, ವಿಶಾಲ ಕರ್ನಾಟಕ ಬ್ರಿಟಿಷರ ಕೈಗೆ ಅಷ್ಟು ಸುಲಭವಾಗಿ ಸಿಗ್ತಾ ಇರಲಿಲ್ಲ. ರಾಜ ಮದಕರಿ ನಾಯಕರೇ, ನಿಮ್ಮನ್ನು ಸದಾ ನೆನೆಸ್ಕೋತೀವಿ. ರಾಜರು ಅಂತ ಇದ್ದರೆ ನಿಮ್ಮ ಹಾಗಿರಬೇಕಿತ್ತು. ಬಹುಶಃ ಮತ್ತೊಮ್ಮೆ ನಿಮ್ಮಂಥ ರಾಜರು ಹುಟ್ಟಿ ಬರಲಿಕ್ಕಿಲ್ಲ. ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಮದಕರಿ ನಾಯಕರೇ.